ಸಂಬಂಧಪಟ್ಟಂತೆ ಈಗ ಏನಾಗಿದೆ?
ಸಚಿವರು ಕೂಡ ಸೂಚನೆಯನ್ನು ಕೊಟ್ಟಿದ್ರು ಸರ್, ಏನಾಗಿದೆ, ಏನಂತ?
ಹಾಂ, ಅಲ್ಲ, ತಮಗೆ ತಿಳಿದಾಗೆ ಈಗ ತ್ರೀ ಡೇಸ್ ಬ್ಯಾಕು ನಮ್ಮ ಸಿ ಇ ಟಿ ಎಕ್ಸಾಮ್ನಲ್ಲಿ ಈ ಥರ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೀರಿ ಅಂತ ಹೇಳಿ ಹೇಳಿ ಕಂಪ್ಲೇಂಟು ಆಗಿತ್ತು. ಆಮೇಲೆ ಇಶ್ಯೂನೂ ಆಗಿತ್ತು, ತಮಗೆಲ್ಲ ಗೊತ್ತಿದ್ದ ವಿಚಾರಣೆ. ಸೊ ಇದು ಸಂಬಂಧಪಟ್ಟವಾಗಿ ನಾವು ಇನ್ ಡಿಟೇಲ್ ಆಗಿ ನಮ್ಮ D D P I, E D C ಮತ್ತು ಇತರ ಸೀನಿಯರ್ ಆಫೀಸರ್ಸ್ ಜೊತೆ ಸೇರಿಕೊಂಡು ಅಲ್ಲಿ C C T V footage ಎಲ್ಲ ನೋಡಿ ಕರೆಕ್ಟಾಗಿ ನಾವು ಅದನ್ನು ತನಿಖೆ ಮಾಡಿದ್ದೀವಿ. ಸೊ ಮೇಲ್ನೋಟಕ್ಕೆ ನಾವು ನೋಡಿದಾಗ ಅಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಒಂದು ವಿದ್ಯಾರ್ಥಿಗೆ ಈ ಥರ ಅವರು ವಿದ್ಯಾರ್ಥಿ ತೋರಿಸ್ತಾರೆ, ಭಾಳ ಕ್ಲಿಯರ್ ಆಗಿದೆ ವಿಡಿಯೋದಲ್ಲಿ. ನೀವು ಅವರು ವಿದ್ಯಾರ್ಥಿ ಹೇಳ್ತಾರೆ ಇದು ಅಲೋ ಇದೆಯಾ ಅಂತ ಹೇಳಿ, ಅವ್ರಿಗೂ ಸ್ವಲ್ಪ ಮಾಹಿತಿ ಕೊರತೆ ಇದ್ದಂಗೆ ಕಾಣುತ್ತೆ. ಅವರು ಇಲ್ಲ ಅಂತ ಹೇಳ್ತಾರೆ. ಅವನೊಬ್ಬನು ವಿದ್ಯಾರ್ಥಿ ಹೋಗಿ ತೆಗೆದುಕೊಂಡು ಬರ್ತಾನೆ, ಆಮೇಲೆ ಕೂಡ್ತಾನೆ ಒಳಗೆ. ನೆಕ್ಸ್ಟ್ ಇನ್ನೊಬ್ಬರು ವಿದ್ಯಾರ್ಥಿಗೆ ಬಂದಾಗ ಇದೇ ಥರ ಘಟನೆ ಆಗುತ್ತೆ. ಅವಾಗ ಇಲ್ಲ ಅಂತಂದಾಗ ಅವನು ಇಲ್ಲ ನಾನು ಬಿಚ್ಚಲ್ಲ ಅಂತ ಹೇಳ್ತಾನೆ, ಅಲ್ಲೇ ಕೂಡಿಸ್ತಾನೆ. ಆಮೇಲೆ ಆ ಸೆಂಟ್ರ್ ಇನ್ಚಾರ್ಜಲ್ಲಿ ಪ್ರಿನ್ಸಿಪಲ್ ಆ ಟೈಮ್ನಲ್ಲಿ ಅಲ್ಲೇ ಇರ್ತಾರೆ, ಅವರು ನೋಡ್ತಾರೆ, ಅವರಿಗೆ ಸೆಕ್ಯೂರಿಟಿ ಅವರಿಗೆ ಅದನ್ನ ತಿಳಿಸಿ ಹೇಳಿ ಇಲ್ಲ ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಡಿ ಡಿ ಪಿ ಐಗೂ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ಅವ್ರನ್ನ ಒಳಗೆ ಬಿಡ್ತಾರೆ. ಸೊ ಯಾವುದೇ ವಿದ್ಯಾರ್ಥಿಗಳಿಗೆ ಅಂದರೆ ಎಕ್ಸಾಮಿಗೆ ಸಮಸ್ಯೆ ಆಗಿಲ್ಲ, ವಿದಿನ್ ಟೈಮ್ ಅವರು ಸೆಂಟರ್ನಲ್ಲಿ ಇದ್ದಾರೆ, ಬರೆದಿದ್ದಾರೆ, ಅದರಲ್ಲೇನು ಸಮಸ್ಯೆ ಆಗಿಲ್ಲ. ಬಟ್ ಈ ಥರ ಅವರು ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದಕ್ಕೆ ಆ ಇಬ್ಬರು ಗೃಹ ರಕ್ಷಣಾ ದಳದವರಿಗೆ ಹೋಮ್ ಗಾರ್ಡ್ಸ್ಗೆ ನಾವು ಅಮಾನತು ಮಾಡಿದ್ವಿ. ಡಿ ಅನ್ನು ಸಹಿತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದರ ಸಂಬಂಧಪಟ್ಟವಾಗಿ ಯಾವುದೇ ಮೈ ಮುಟ್ಟೋ ಕೆಲಸ ಆಗಿರೋದು ಅಥವಾ ಕಟ್ ಮಾಡಿರೋದು ಆ ಥರದ್ದಂತೂ ಸಿ ಸಿ ಟಿ ವಿಲಿ ಭಾಳ ಸ್ಪಷ್ಟವಾಗಿದೆ, ಆ ಥರ ಆಗಿಲ್ಲ. ಬಟ್ ಇದನ್ನು ನಾವು ಇದನ್ನು ಸಹಿತ ನಾವು ಒಪ್ಪಕ್ಕಾಗಲ್ಲ. ಯಾರೇ ಯಾವುದೇ ರೀತಿ ಒಂದು ಕಾಮನ್ ಸೆನ್ಸಿಂದಾರು ಅವ್ರು ಯೋಚನೆ ಮಾಡಬೇಕಿತ್ತು ಮತ್ತು ಸ್ವಲ್ಪ ಸೆನ್ಸಿಟಿವ್ ಆಗಿ ಅದನ್ನ ಅವರು ಯೋಚನೆ ಮಾಡಬೇಕಿತ್ತು. ಆ ಆ ಉದ್ದೇಶದಿಂದ ಅವರಿಗೆ ಅಮಾನತನ್ನು ನಾವು ಮಾಡಿದ್ವಿ.
ಅದೇ ತಗ್ಸಿದ್ದಾರೆ ಸರ್ ಅದನ್ನು.
ತೆಗ್ಸಿದ್ದಾರೆ, ಒಬ್ಬರು ವಿದ್ಯಾರ್ಥಿಗೆ ತೆಗ್ಸಿದ್ದಾರೆ, ಇನ್ನೊಂದು ವ್ಯಕ್ತಿ ವಿದ್ಯಾರ್ಥಿ ತೆಗಿಯಕ್ಕೆ ಹೇಳಿದ್ದಾರೆ. ಸೊ ಇಬ್ಬರು ಹೋಮ್ ಗಾರ್ಡ್ಸಿಂದ ಈ ಅಚಾತುರ್ಯ ಆಗಿದೆ, ಇದು ನಾವು ಒಪ್ಪಕ್ಕಾಗಲ್ಲ. Will take suitable action also.
ಅಂದರೆ ಅಂದರೆ ಸರ್, ಈಗ ಕೇವಲ ಅಮಾಯಕರನ್ನ ಈ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಇದು ಮಾಡೋದ್ರಿಂದ ಅಲ್ಲಿ ಮೇಲೆ ಇನ್ಚಾರ್ಜ್ ಇದ್ರು, ಆ ಥರದ ಪ್ರಶ್ನೆಗಳು ಕೇಳಿ
ಈಗಾಗಲೇ ಅಮಾನತನ್ನು ನಾವು ಮಾಡಿದ್ದೀವಿ. ಅಲ್ಲ, ಇನ್ಚಾರ್ಜು ಅಲ್ಲಿ
ಇಲ್ಲ ಸರ್, ಈಗ ಒಂದು ಅಂದರೆ ಇದಕ್ಕೆ ಎಕ್ಸಾಮ್ ಸಂಬಂಧಪಟ್ಟ ಒಂದಿಷ್ಟು ನಿಬಂಧನೆಗಳು ಹಾಕಿರ್ತಾರೆ. ಆ ನಿಬಂಧನೆಗಳಲ್ಲಿ ಈ ಥರದ ಏನಾದ್ರು ರೂಲ್ಸ್ಗಳಿದೆಯಾ ಸರ್?
ಅಲ್ಲ, ಖಂಡಿತ ಇಲ್ಲ. ನಾವು ಎಕ್ಸಾಮ್ ಎಲ್ಲ ಪ್ರಿನ್ಸಿಪಾಲ್ಸ್ಗಳು ಅಲ್ಲಿ ಇನ್ಚಾರ್ಜ್ ಏನಿರ್ತಾರೆ ಎಲ್ಲ ಪ್ರಿನ್ಸಿಪಾಲ್ಗಳ ಮೀಟಿಂಗನ್ನು ನಾವು ಮಾಡಿರ್ತೀವಿ. ಎಸ್ ಎಲ್ ಸಿ ಎಕ್ಸಾಮ್ ಆಗಿರ್ಬೋದು, ಪಿ ಯು ಸಿ ಎಕ್ಸಾಮ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಯಾವ್ದು ಈ ಥರ ಮೇನ್ ಎಕ್ಸಾಮ್ಸ್ಗಳು ಬರ್ತವೆ, ವರ್ಷದಲ್ಲಿ ನಾಲ್ಕೈದು ಎಕ್ಸಾಮ್ಸ್ ಬರ್ತವೆ, ಎಲ್ಲ ಪ್ರಿನ್ಸಿಪಾಲ್ಸ್ ಜೊತೆ ನಮ್ಮ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಆಗುತ್ತೆ. ನಮ್ಮ ಎ ಡಿ ಸಿ ಅವರೆಲ್ಲರೂ ಭಾಳ ಡಿಟೇಲಾಗಿ ಮೀಟಿಂಗ್ ಮಾಡಿದ್ದಾರೆ. ಎಲ್ಲೂ ಸಹಿತ ಈ ಥರ ಇನ್ಸ್ಟ್ರಕ್ಷನ್ಸ್ ಅವ್ರಿಗೆ ಹೋಗಿಲ್ಲ. ಮತ್ತು ಆ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಅವರು ನಾವು ಫುಟೇಜಲ್ಲಿ ಕಾಣುತ್ತೆ, ಅವ್ರು ಬಂದು ಇಮ್ಮಿಡಿಯೇಟ್ಲಿ ನೋಡ್ತಾರೆ, ಈ ಥರ ಹೋಮ್ ಗಾರ್ಡ್ಸು ಹೇಳಿದ್ದು ಗೊತ್ತಾದ ಕೂಡಲೇ within one minute within one minute ಅವರಿಗೆ ಇಲ್ಲ ಅದು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸ್ಬಿಟ್ಟು ಸ್ಟೂಡೆಂಟ್ಸಿಗೆ ಇಮ್ಮಿಡಿಯೇಟ್ಲಿ ಒಳಗೆ ಕಳಿಸಿದ್ದಾರೆ. ಯಾವುದೇ ರೀತಿ ಅವರಿಗೆ ಸಮಯ ಹಾಳಾಗೋದನ್ನು ಸಹಿತ ಅವರು ತಪ್ಪಿಸಿದ್ದಾರೆ. ಅವರ ಸಮಯ ಪ್ರಜ್ಞೆಯಿಂದ ಅವರಿಗೆ ಪಾಪ ಸ್ಟೂಡೆಂಟ್ಸಿಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಅವರು ಸಹಿತ ಅವರ ಒಂದು ಏನೋ ಕೆಲಸವನ್ನು ನಿಭಾಯಿಸಿದ್ದಾರೆ. ಸೊ ಇದು ಪ್ಯೂರ್ಲಿ ಆಗಿರೋದು ಸೆಕ್ಯೂರಿಟಿ ಗಾರ್ಡ್ಸಿಂದ ಒಂದು ತಿಳುವಳಿಕೆ ಅಭಾವ ಮತ್ತು ಅವರು ಸಹಿತ ಸಮಯ ಪ್ರ ಏನೋ ಒಂದು ಕಾಮನ್ ಸೆನ್ಸನ್ನು ಬಳಸಬೇಕಿತ್ತು ಮತ್ತು ಧಾರ್ಮಿಕ ಭಾವನೆಗಳಿಗೆ ರೆಸ್ಪೆಕ್ಟ್ ಕೊಡಬೇಕಿತ್ತು. ಅದರಲ್ಲೇನೂ ಖಂಡಿತ ತ ಇದಿಲ್ಲ. ಸೊ ಖಂಡಿತ ಅದ್ರ ಮೇಲೆ ಅದು ಆದೇಶದ ಮೇಲೆ ಅವರಿಗೆ ನಾವು ಅಮಾನತನ್ನು ಮಾಡಿದ್ದೀವಿ, ಮುಂದಿನ ತನಿಖೆಯನ್ನು ಮಾಡ್ತೀವಿ. ಮತ್ತು ನಿನ್ನೆ ಸಹಿತ ದೊಡ್ಡಪೇಟೆ ಸ್ಟೇಷನಲ್ಲೂ ಸಹಿತ ಇದರ ಸಂಬಂಧ ಎಫ್ ಐ ಆರ್ ಆಗಿದೆ. ಬೇರೆ ಯಾರು ಈ ಥರ ಇನ್ವಾಲ್ವ್ ಆಗಿದ್ದಿದ್ರೆ ಅಥವಾ ಅದ್ರ ಬಗ್ಗೆ ಏನಾದ್ರು ಡೈರೆಕ್ಷನ್ಸ್ ಕೊಟ್ಟಿದ್ರೆ ಅವ್ರಿಗೂ ಸಹಿತ ಕ್ರಮ ತೆಗೆದುಕೊಳ್ತೀವಿ.
ಸಂಬಂಧಪಟ್ಟಂತೆ.
ಈಗ ಏನಾಗಿದೆ?
ಸಚಿವರು ಕೂಡ ಸೂಚನೆಯನ್ನು ಕೊಟ್ಟಿದ್ರು ಸರ್, ಏನಾಗಿದೆ, ಏನಂತ?
ಹಾಂ, ಅಲ್ಲ, ತಮಗೆ ತಿಳಿದಾಗೆ ಈಗ ತ್ರೀ ಡೇಸ್ ಬ್ಯಾಕು ನಮ್ಮ ಸಿ ಇ ಟಿ ಎಕ್ಸಾಮ್ನಲ್ಲಿ ಈ ಥರ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೀರಿ ಅಂತ ಹೇಳಿ ಹೇಳಿ ಕಂಪ್ಲೇಂಟು ಆಗಿತ್ತು. ಆಮೇಲೆ ಇಶ್ಯೂನೂ ಆಗಿತ್ತು, ತಮಗೆಲ್ಲ ಗೊತ್ತಿದ್ದ ವಿಚಾರಣೆ. ಸೊ ಇದು ಸಂಬಂಧಪಟ್ಟವಾಗಿ ನಾವು ಇನ್ ಡಿಟೇಲ್ ಆಗಿ ನಮ್ಮ D D P I, A D C ಮತ್ತು ಇತರ ಸೀನಿಯರ್ ಆಫೀಸರ್ಸ್ ಜೊತೆ ಸೇರಿಕೊಂಡು ಅಲ್ಲಿ C C T V footage ಎಲ್ಲ ನೋಡಿ ಕರೆಕ್ಟಾಗಿ ನಾವು ಅದನ್ನು ತನಿಖೆ ಮಾಡಿದ್ದೀವಿ. ಸೊ ಮೇಲ್ನೋಟಕ್ಕೆ ನಾವು ನೋಡಿದಾಗ ಅಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಒಂದು ವಿದ್ಯಾರ್ಥಿಗೆ ಈ ಥರ ಅವರು ವಿದ್ಯಾರ್ಥಿ ತೋರಿಸ್ತಾರೆ, ಭಾಳ ಕ್ಲಿಯರ್ ಆಗಿದೆ ವಿಡಿಯೋದಲ್ಲಿ. ನೀವು ಅವರು ವಿದ್ಯಾರ್ಥಿ ಹೇಳ್ತಾರೆ ಇದು ಎಲ್ಲೋ ಇದೆಯಾ ಅಂತ ಹೇಳಿ, ಅವ್ರಿಗೂ ಸ್ವಲ್ಪ ಮಾಹಿತಿ ಕೊರತೆ ಇದ್ದಂಗೆ ಕಾಣುತ್ತೆ. ಅವರು ಇಲ್ಲ ಅಂತ ಹೇಳ್ತಾರೆ. ಅವನೊಬ್ಬನು ವಿದ್ಯಾರ್ಥಿ ಹೋಗಿ ತೆಗೆದುಕೊಂಡು ಬರ್ತಾನೆ, ಆಮೇಲೆ ಕೂಡ್ತಾನೆ ಒಳಗೆ. ನೆಕ್ಸ್ಟ್ ಇನ್ನೊಬ್ಬರು ವಿದ್ಯಾರ್ಥಿಗೆ ಬಂದಾಗ ಇದೇ ಥರ ಘಟನೆ ಆಗುತ್ತೆ. ಅವಾಗ ಇಲ್ಲ ಅಂತಂದಾಗ ಅವನು ಇಲ್ಲ ನಾನು ಬಿಚ್ಚಲ್ಲ ಅಂತ ಹೇಳ್ತಾನೆ, ಅಲ್ಲೇ ಕೂಡಿಸ್ತಾನೆ. ಆಮೇಲೆ ಆ ಸೆಂಟ್ರ್ ಇನ್ಚಾರ್ಜಲ್ಲಿ ಪ್ರಿನ್ಸಿಪಲ್ ಆ ಟೈಮ್ನಲ್ಲಿ ಅಲ್ಲೇ ಇರ್ತಾರೆ, ಅವರು ನೋಡ್ತಾರೆ, ಅವರಿಗೆ ಸೆಕ್ಯೂರಿಟಿ ಅವರಿಗೆ ಅದನ್ನ ತಿಳಿಸಿ ಹೇಳಿ ಇಲ್ಲ ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಡಿ ಡಿ ಪಿ ಐಗೂ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ಅವ್ನಿಗೆ ಒಳಗೆ ಬಿಡ್ತಾರೆ. ಸೊ ಯಾವುದೇ ವಿದ್ಯಾರ್ಥಿಗಳಿಗೆ ಅಂದರೆ ಎಕ್ಸಾಮಿಗೆ ಸಮಸ್ಯೆ ಆಗಿಲ್ಲ, ವಿದಿನ್ ಟೈಮ್ ಅವರು ಸೆಂಟರ್ನಲ್ಲಿ ಇದ್ದಾರೆ, ಬರೆದಿದ್ದಾರೆ, ಅದರಲ್ಲೇನು ಸಮಸ್ಯೆ ಆಗಿಲ್ಲ. ಬಟ್ ಈ ಥರ ಅವರು ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದಕ್ಕೆ ಆ ಇಬ್ಬರು ಗೃಹ ರಕ್ಷಣಾ ದಳದವರಿಗೆ, ಹೋಮ್ ಗಾರ್ಡ್ಸ್ಗೆ ನಾವು ಅಮಾನತು ಮಾಡಿದ್ವಿ. ಡಿ ಅನ್ನು ಸಹಿತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದರ ಸಂಬಂಧಪಟ್ಟವಾಗಿ ಯಾವುದೇ ಮೈ ಮುಟ್ಟೋ ಕೆಲಸ ಆಗಿರೋದು ಅಥವಾ ಕಟ್ ಮಾಡಿರೋದು ಆ ಥರದ್ದಂತೂ ಸಿ ಸಿ ಟಿ ವಿಲಿ ಭಾಳ ಸ್ಪಷ್ಟವಾಗಿದೆ, ಆ ಥರ ಆಗಿಲ್ಲ. ಬಟ್ ಇದನ್ನು ನಾವು ಇದನ್ನು ಸಹಿತ ನಾವು ಒಪ್ಪಕ್ಕಾಗಲ್ಲ. ಯಾರೇ ಯಾವುದೇ ರೀತಿ ಒಂದು ಕಾಮನ್ ಸೆನ್ಸಿಂದಾರು ಅವರು ಯೋಚನೆ ಮಾಡಬೇಕಿತ್ತು ಮತ್ತು ಸ್ವಲ್ಪ ಸೆನ್ಸಿಟಿವ್ ಆಗಿ ಅದನ್ನ ಅವರು ಯೋಚನೆ ಮಾಡಬೇಕಿತ್ತು. ಆ ಆ ಉದ್ದೇಶದಿಂದ ಅವರಿಗೆ ಅಮಾನತನ್ನು ನಾವು ಮಾಡಿದ್ವಿ.
ಅದೇ ತಗ್ಸಿದ್ದಾರೆ ಸರ್ ಅದನ್ನು.
ತೆಗ್ಸಿದ್ದಾರೆ, ಒಬ್ಬರು ವಿದ್ಯಾರ್ಥಿಗೆ ತೆಗ್ಸಿದ್ದಾರೆ, ಇನ್ನೊಂದು ವಿದ್ಯಾರ್ಥಿ ತೆಗಿಯಕ್ಕೆ ಹೇಳಿದ್ದಾರೆ. ಸೊ ಇಬ್ಬರು ಹೋಮ್ ಗಾರ್ಡ್ಸಿಂದ ಈ ಅಚಾತುರ್ಯ ಆಗಿದೆ, ಇದು ನಾವು ಒಪ್ಪಕ್ಕಾಗಲ್ಲ. Will take suitable action also. ಈಗಾಗಲೇ ಅಮಾನತನ್ನು ನಾವು ಮಾಡಿದ್ದೀವಿ.
ಅಂದರೆ ಸರ್ ಅಂದರೆ ಸರ್, ಈಗ ಕೇವಲ ಅಮಾಯಕರನ್ನ ಈ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಇದು ಮಾಡೋದ್ರಿಂದ ಅಲ್ಲಿ ಮೇಲೆ ಇನ್ಚಾರ್ಜ್ ಇದ್ರು, ಆ ಥರದ ಪ್ರಶ್ನೆಗಳು ಕೇಳಿ
ಅಲ್ಲ, ಇನ್ಚಾರ್ಜು ಅಲ್ಲಿ
ಇಲ್ಲ ಸರ್, ಈಗ ಒಂದು ಅಂದರೆ ಇದಕ್ಕೆ ಎಕ್ಸಾಮ್ ಸಂಬಂಧಪಟ್ಟ ಒಂದಿಷ್ಟು ನಿಬಂಧನೆಗಳು ಹಾಕಿರ್ತಾರೆ. ಆ ನಿಬಂಧನೆಗಳಲ್ಲಿ ಈ ಥರದ ಏನಾದ್ರು ರೂಲ್ಸ್ಗಳಿದೆಯಾ ಸರ್?
ಅಲ್ಲ, ಖಂಡಿತ ಇಲ್ಲ. ನಾವು ಎಕ್ಸಾಮ್ ಎಲ್ಲ ಪ್ರಿನ್ಸಿಪಾಲ್ಸ್ಗಳು ಅಲ್ಲಿ ಇನ್ಚಾರ್ಜ್ ಏನಿರ್ತಾರೆ ಎಲ್ಲ ಪ್ರಿನ್ಸಿಪಾಲ್ಗಳ ಮೀಟಿಂಗನ್ನು ನಾವು ಮಾಡಿರ್ತೀವಿ. ಎಸ್ ಎಲ್ ಸಿ ಎಕ್ಸಾಮ್ ಆಗಿರ್ಬೋದು, ಪಿ ಯು ಸಿ ಎಕ್ಸಾಮ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಯಾವ್ದು ಈ ಥರ ಮೇನ್ ಎಕ್ಸಾಮ್ಸ್ಗಳು ಬರ್ತವೆ, ವರ್ಷದಲ್ಲಿ ನಾಲ್ಕೈದು ಎಕ್ಸಾಮ್ಸ್ ಬರ್ತವೆ, ಎಲ್ಲ ಪ್ರಿನ್ಸಿಪಾಲ್ಸ್ ಜೊತೆ ನಮ್ಮ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಆಗುತ್ತೆ. ನಮ್ಮ ಎ ಡಿ ಸಿ ಅವರೆಲ್ಲರೂ ಭಾಳ ಡೀಟೇಲಾಗಿ ಮೀಟಿಂಗ್ ಮಾಡಿದ್ದಾರೆ. ಎಲ್ಲೂ ಸಹಿತ ಈ ಥರ ಇನ್ಸ್ಟ್ರಕ್ಷನ್ಸ್ ಅವ್ರಿಗೆ ಹೋಗಿಲ್ಲ. ಮತ್ತು ಆ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಅವರು ನಾವು ಫುಟೇಜಲ್ಲಿ ಕಾಣುತ್ತೆ, ಅವ್ರು ಬಂದು ಇಮ್ಮಿಡಿಯೇಟ್ಲಿ ನೋಡ್ತಾರೆ, ಈ ಥರ ಹೋಮ್ ಗಾರ್ಡ್ಸು ಹೇಳಿದ್ದು ಗೊತ್ತಾದ ಕೂಡಲೇ within one minute within one minute ಅವರಿಗೆ ಇಲ್ಲ ಅದು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸ್ಬಿಟ್ಟು ಸ್ಟೂಡೆಂಟ್ಸಿಗೆ ಇಮ್ಮಿಡಿಯೇಟ್ಲಿ ಒಳಗೆ ಕಳಿಸಿದ್ದಾರೆ. ಯಾವುದೇ ರೀತಿ ಅವರಿಗೆ ಸಮಯ ಹಾಳಾಗೋದನ್ನು ಸಹಿತ ಅವರು ತಪ್ಪಿಸಿದ್ದಾರೆ. ಅವರ ಸಮಯ ಪ್ರಜ್ಞೆಯಿಂದ ಅವರಿಗೆ ಪಾಪ ಸ್ಟೂಡೆಂಟ್ಸಿಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಅವರು ಸಹಿತ ಅವರ ಒಂದು ಏನೋ ಕೆಲಸವನ್ನು ನಿಭಾಯಿಸಿದ್ದಾರೆ. ಸೊ ಇದು ಪ್ಯೂರ್ಲಿ ಆಗಿರೋದು ಸೆಕ್ಯೂರಿಟಿ ಗಾರ್ಡ್ಸಿಂದ ಒಂದು ತಿಳುವಳಿಕೆ ಅಭಾವ ಮತ್ತು ಅವರು ಸಹಿತ ಸಮಯ ಪ್ರ ಏನೋ ಒಂದು ಕಾಮನ್ ಸೆನ್ಸನ್ನು ಬಳಸಬೇಕಿತ್ತು ಮತ್ತು ಧಾರ್ಮಿಕ ಭಾವನೆಗಳಿಗೆ ರೆಸ್ಪೆಕ್ಟ್ ಕೊಡಬೇಕಿತ್ತು. ಅದರಲ್ಲೇನೂ ಖಂಡಿತ ತ ಇದಿಲ್ಲ. ಸೊ ಖಂಡಿತ ಅದ್ರ ಮೇಲೆ ಅದು ಆದೇಶದ ಮೇಲೆ ಅವರಿಗೆ ನಾವು ಅಮಾನತನ್ನು ಮಾಡಿದ್ದೀವಿ, ಮುಂದಿನ ತನಿಖೆಯೂ ಮಾಡ್ತೀವಿ. ಮತ್ತು ನಿನ್ನೆ ಸಹಿತ ದೊಡ್ಡಪೇಟೆ ಸ್ಟೇಷನಲ್ಲೂ ಸಹಿತ ಇದರ ಸಂಬಂಧ ಎಫ್ ಐ ಆರ್ ಆಗಿದೆ. ಬೇರೆ ಯಾರು ಈ ಥರ ಇನ್ವಾಲ್ವ್ ಆಗಿದ್ದಿದ್ರೆ ಅಥವಾ ಅದ್ರ ಬಗ್ಗೆ ಏನಾದ್ರು ಡೈರೆಕ್ಷನ್ಸ್ ಕೊಟ್ಟಿದ್ರೆ ಅವ್ರಿಗೂ ಸಹಿತ ಕ್ರಮ ತೆಗೆದುಕೊಳ್ತೀವಿ.
ಸಂಬಂಧಪಟ್ಟಂತೆ ಈಗ ಏನಾಗಿದೆ?
ಸಚಿವರು ಕೂಡ ಸೂಚನೆಯನ್ನು ಕೊಟ್ಟಿದ್ರು ಸರ್, ಏನಾಗಿದೆ, ಏನಕ್ಕೆ?
ಹಾಂ, ಅಲ್ಲ, ತಮಗೆ ತಿಳಿದಾಗೆ ಈಗ ತ್ರೀ ಡೇಸ್ ಬ್ಯಾಕು ನಮ್ಮ ಸಿ ಇ ಟಿ ಎಕ್ಸಾಮ್ನಲ್ಲಿ ಈ ಥರ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೀರಿ ಅಂತ ಹೇಳಿ ಹೇಳಿ ಕಂಪ್ಲೇಂಟು ಆಗಿತ್ತು. ಆಮೇಲೆ ಇಶ್ಯೂನೂ ಆಗಿತ್ತು, ತಮಗೆಲ್ಲ ಗೊತ್ತಿದ್ದ ವಿಚಾರಣೆ. ಸೊ ಇದು ಸಂಬಂಧಪಟ್ಟವಾಗಿ ನಾವು ಇನ್ ಡಿಟೇಲ್ ಆಗಿ ನಮ್ಮ D D P I, A D C ಮತ್ತು ಇತರ ಸೀನಿಯರ್ ಆಫೀಸರ್ಸ್ ಜೊತೆನೇ ಸೇರಿಕೊಂಡು ಅಲ್ಲಿ C C T V footage ಎಲ್ಲ ನೋಡಿ ಕರೆಕ್ಟಾಗಿ ನಾವು ಅದನ್ನು ತನಿಖೆ ಮಾಡಿದ್ದೀವಿ. ಸೊ ಮೇಲ್ನೋಟಕ್ಕೆ ನಾವು ನೋಡಿದಾಗ ಅಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಒಂದು ವಿದ್ಯಾರ್ಥಿಗೆ ಈ ಥರ ಅವರು ವಿದ್ಯಾರ್ಥಿ ತೋರಿಸ್ತಾರೆ, ಭಾಳ ಕ್ಲಿಯರ್ ಆಗಿದೆ ವಿಡಿಯೋದಲ್ಲಿ. ನೀವು ಅವರು ವಿದ್ಯಾರ್ಥಿ ಹೇಳ್ತಾರೆ ಇದು ಅಲೋ ಇದೆಯಾ ಅಂತ ಹೇಳಿ, ಅವ್ರಿಗೂ ಸ್ವಲ್ಪ ಮಾಹಿತಿ ಕೊರತೆ ಇದ್ದಂಗೆ ಕಾಣುತ್ತೆ. ಅವರು ಇಲ್ಲ ಅಂತ ಹೇಳ್ತಾರೆ. ಅವನೊಬ್ಬನು ವಿದ್ಯಾರ್ಥಿ ಹೋಗಿ ತೆಗೆದುಕೊಂಡು ಬರ್ತಾನೆ, ಆಮೇಲೆ ಕೂಡ್ತಾನೆ ಒಳಗೆ. ನೆಕ್ಸ್ಟ್ ಇನ್ನೊಬ್ಬರು ವಿದ್ಯಾರ್ಥಿಗೆ ಬಂದಾಗ ಇದೇ ಥರ ಘಟನೆ ಆಗುತ್ತೆ. ಅವಾಗ ಇಲ್ಲ ಅಂತಂದಾಗ ಅವನು ಇಲ್ಲ ನಾನು ಬಿಚ್ಚಲ್ಲ ಅಂತ ಹೇಳ್ತಾನೆ, ಅಲ್ಲೇ ಕೂಡಿಸ್ತಾನೆ. ಆಮೇಲೆ ಆ ಸೆಂಟ್ರ್ ಇನ್ಚಾರ್ಜಲ್ಲಿ ಪ್ರಿನ್ಸಿಪಲ್ ಆ ಟೈಮ್ನಲ್ಲಿ ಅಲ್ಲೇ ಇರ್ತಾರೆ, ಅವರು ನೋಡ್ತಾರೆ, ಅವರಿಗೆ ಸೆಕ್ಯೂರಿಟಿ ಅವರಿಗೆ ಅದನ್ನ ತಿಳಿಸಿ ಹೇಳಿ ಇಲ್ಲ ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಡಿ ಡಿ ಪಿ ಐಗೂ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ಅವ್ನಿಗೆ ಒಳಗೆ ಬಿಡ್ತಾರೆ. ಸೊ ಯಾವುದೇ ವಿದ್ಯಾರ್ಥಿಗಳಿಗೆ ಅಂದರೆ ಎಕ್ಸಾಮ್ಗೆ ಸಮಸ್ಯೆ ಆಗಿಲ್ಲ, ವಿದಿನ್ ಟೈಮ್ ಅವರು ಸೆಂಟರ್ನಲ್ಲಿ ಇದ್ದಾರೆ, ಬರೆದಿದ್ದಾರೆ, ಅದರಲ್ಲೇನು ಸಮಸ್ಯೆ ಆಗಿಲ್ಲ. ಬಟ್ ಈ ಥರ ಅವರು ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದಕ್ಕೆ ಆ ಇಬ್ಬರು ಗೃಹ ರಕ್ಷಣಾ ದಳದವರಿಗೆ, ಹೋಮ್ ಗಾರ್ಡ್ಸ್ಗೆ ನಾವು ಅಮಾನತು ಮಾಡಿದ್ವಿ. ಡಿ ಅನ್ನು ಸಹಿತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದ್ರ ಸಂಬಂಧಪಟ್ಟವಾಗಿ ಯಾವುದೇ ಮೈ ಮುಟ್ಟೋ ಕೆಲಸ ಆಗಿರೋದು ಅಥವಾ ಕಟ್ ಮಾಡಿರೋದು ಆ ಥರದ್ದಂತೂ ಸಿ ಸಿ ಟಿ ವಿಲಿ ಭಾಳ ಸ್ಪಷ್ಟವಾಗಿದೆ, ಆ ಥರ ಆಗಿಲ್ಲ. ಬಟ್ ಇದನ್ನು ನಾವು ಇದನ್ನು ಸಹಿತ ನಾವು ಒಪ್ಪಕ್ಕಾಗಲ್ಲ. ಯಾರೇ ಯಾವುದೇ ರೀತಿ ಒಂದು ಕಾಮನ್ ಸೆನ್ಸಿಂದಾರು ಅವರು ಯೋಚನೆ ಮಾಡಬೇಕಿತ್ತು ಮತ್ತು ಸ್ವಲ್ಪ ಸೆನ್ಸಿಟಿವ್ ಆಗಿ ಅದನ್ನ ಅವರು ಯೋಚನೆ ಮಾಡಬೇಕಿತ್ತು. ಆ ಆ ಉದ್ದೇಶದಿಂದ ಅವರಿಗೆ ಅಮಾನತನ್ನು ನಾವು ಮಾಡಿದ್ವಿ.
ಅದೇ ತಗ್ಸಿದ್ದಾರೆ ಸರ್ ಅದನ್ನು.
ತೆಗ್ಸಿದ್ದಾರೆ, ಒಬ್ಬರು ವಿದ್ಯಾರ್ಥಿಗೆ ತೆಗ್ಸಿದ್ದಾರೆ, ಇನ್ನೊಂದು ವ್ಯಕ್ತಿ ವಿದ್ಯಾರ್ಥಿ ತೆಗಿಯಕ್ಕೆ ಹೇಳಿದ್ದಾರೆ. ಸೊ ಇಬ್ಬರು ಹೋಮ್ ಗಾರ್ಡ್ಸಿಂದ ಈ ಅಚಾತುರ್ಯ ಆಗಿದೆ, ಇದು ನಾವು ಒಪ್ಪಕ್ಕಾಗಲ್ಲ. Will take suitable action also. ಈಗಾಗಲೇ ಅಮಾನತನ್ನು ನಾವು ಮಾಡಿದ್ದೀವಿ.
ಅಂದರೆ ಸರ್ ಅಂದರೆ ಸರ್ ಈಗ ಕೇವಲ ಅಮಾಯಕರನ್ನ ಈ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಇದು ಮಾಡೋದ್ರಿಂದ ಅಲ್ಲಿ ಮೇಲೆ ಇನ್ಚಾರ್ಜ್ ಇದ್ರು, ಆ ಥರದ ಪ್ರಶ್ನೆಗಳು ಕೇಳಿ.
ಅಲ್ಲ, ಇನ್ಚಾರ್ಜು ಅಲ್ಲಿ
ಇಲ್ಲ ಸರ್, ಈಗ ಒಂದು ಅಂದರೆ ಈಗ ಎಕ್ಸಾಮ್ ಸಂಬಂಧಪಟ್ಟ ಒಂದಿಷ್ಟು ನಿಬಂಧನೆಗಳು ಹಾಕಿರ್ತಾರೆ. ಆ ನಿಬಂಧನೆಗಳಲ್ಲಿ ಈ ಥರದ ಏನಾದ್ರು ರೂಲ್ಸ್ಗಳಿದೆಯಾ ಕಟ್ಟುನಿಟ್ಟು?
ಅಲ್ಲ, ಖಂಡಿತ ಇಲ್ಲ. ನಾವು ಎಕ್ಸಾಮ್ ಎಲ್ಲ ಪ್ರಿನ್ಸಿಪಾಲ್ಸ್ಗಳು ಅಲ್ಲಿ ಇನ್ಚಾರ್ಜ್ ಏನಿರ್ತಾರೆ ಎಲ್ಲ ಪ್ರಿನ್ಸಿಪಾಲ್ಗಳ ಮೀಟಿಂಗನ್ನು ನಾವು ಮಾಡಿರ್ತೀವಿ. ಎಸ್ ಎಲ್ ಸಿ ಎಕ್ಸಾಮ್ ಆಗಿರ್ಬೋದು, ಪಿ ಯು ಸಿ ಎಕ್ಸಾಮ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಯಾವ್ದು ಈ ಥರ ಮೇನ್ ಎಕ್ಸಾಮ್ಸ್ಗಳು ಬರ್ತವೆ, ವರ್ಷದಲ್ಲಿ ನಾಲ್ಕೈದು ಎಕ್ಸಾಮ್ಸ್ ಬರ್ತವೆ, ಎಲ್ಲ ಪ್ರಿನ್ಸಿಪಾಲ್ಸ್ ಜೊತೆ ನಮ್ಮ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಆಗುತ್ತೆ. ನಮ್ಮ ಎ ಡಿ ಸಿ ಅವರೆಲ್ಲರೂ ಭಾಳ ಡಿಟೇಲಾಗಿ ಮೀಟಿಂಗ್ ಮಾಡಿದ್ದಾರೆ. ಎಲ್ಲೂ ಸಹಿತ ಈ ಥರ ಇನ್ಸ್ಟ್ರಕ್ಷನ್ಸ್ ಅವ್ರಿಗೆ ಹೋಗಿಲ್ಲ. ಮತ್ತು ಆ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಅವರು ನಾವು ಫುಟೇಜಲ್ಲಿ ಕಾಣುತ್ತೆ, ಅವ್ರು ಬಂದು ಇಮ್ಮಿಡಿಯೇಟ್ಲಿ ನೋಡ್ತಾರೆ, ಈ ಥರ ಹೋಮ್ ಗಾರ್ಡ್ಸು ಹೇಳಿದ್ದು ಗೊತ್ತಾದ ಕೂಡ within one minute within one minute ಅವರಿಗೆ ಇಲ್ಲ ಅದು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸ್ಬಿಟ್ಟು ಸ್ಟೂಡೆಂಟ್ಸಿಗೆ ಇಮ್ಮಿಡಿಯೇಟ್ಲಿ ಒಳಗೆ ಕಳಿಸಿದ್ದಾರೆ. ಯಾವುದೇ ರೀತಿ ಅವರಿಗೆ ಸಮಯ ಹಾಳಾಗೋದನ್ನು ಸಹಿತ ಅವರು ತಪ್ಪಿಸಿದ್ದಾರೆ. ಅವರ ಸಮಯ ಪ್ರಜ್ಞೆಯಿಂದ ಅವರಿಗೆ ಪಾಪ ಸ್ಟೂಡೆಂಟ್ಸಿಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಅವರು ಸಹಿತ ಅವರ ಒಂದು ಏನೋ ಕೆಲಸವನ್ನು ನಿಭಾಯಿಸಿದ್ದಾರೆ. ಸೊ ಇದು ಪ್ಯೂರ್ಲಿ ಆಗಿರೋದು ಸೆಕ್ಯೂರಿಟಿ ಗಾರ್ಡ್ಸ್ ಒಂದು ತಿಳುವಳಿಕೆ ಅಭಾವ ಮತ್ತು ಅವರು ಸಹಿತ ಸಮಯ ಪ್ರ ಏನೋ ಒಂದು ಕಾಮನ್ ಸೆನ್ಸನ್ನು ಬಳಸಬೇಕಿತ್ತು ಮತ್ತು ಧಾರ್ಮಿಕ ಭಾವನೆಗಳಿಗೆ ರೆಸ್ಪೆಕ್ಟ್ ಕೊಡಬೇಕಿತ್ತು. ಅದರಲ್ಲೇನೂ ಖಂಡಿತ ತ ಇದಿಲ್ಲ. ಸೊ ಖಂಡಿತ ಅದ್ರ ಮೇಲೆ ಅದು ಆದೇಶದ ಮೇಲೆ ಅವರಿಗೆ ನಾವು ಅಮಾನತನ್ನು ಮಾಡಿದ್ದೀವಿ, ಮುಂದಿನ ತನಿಖೆಯನ್ನು ಮಾಡ್ತೀವಿ. ಮತ್ತು ನಿನ್ನೆ ಸಹಿತ ದೊಡ್ಡಪೇಟೆ ಸ್ಟೇಷನಲ್ಲೂ ಸಹಿತ ಇದರ ಸಂಬಂಧ ಎಫ್ ಐ ಆರ್ ಆಗಿದೆ. ಬೇರೆ ಯಾರು ಈ ಥರ ಇನ್ವಾಲ್ವ್ ಆಗಿದ್ದಿದ್ರೆ ಅಥವಾ ಅದ್ರ ಬಗ್ಗೆ ಏನಾದ್ರು ಡೈರೆಕ್ಷನ್ಸ್ ಕೊಟ್ಟಿದ್ರೆ ಅವ್ರಿಗೂ ಸಹಿತ ಕ್ರಮ ತೆಗೆದುಕೊಳ್ತೀವಿ.